ನಮಸ್ಕಾರ ಸ್ನೇಹಿತರೆ, welcome back to Kathe Dinakkondu. ಈ ಕಥೆಯಲ್ಲಿ ನೀವು ತೆನಾಲಿ ರಾಮನು ಹೇಗೆ ಒಬ್ಬ ಜಂಬದ ವಿದ್ವಾಂಸಳಿಗೆ ಬುದ್ಧಿ ಕಲಿಸಿದನೆಂದು ತಿಳಿದುಕೊಳ್ಳುವಿರಿ. ಈ ಕಥೆಯನ್ನು ಆನಂದಿಸುತ್ತೀರಿ ಎಂದು ಭಾವಿಸುತ್ತೇನೆ. ಹಾಗೆ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಜಯನಗರ ಸಾಮ್ರಾಜ್ಯದಲ್ಲಿ ಸುಮಲತಾ ಎಂಬ ಮಹಿಳೆ ಇದ್ದಳು. ಲಲಿತಕಲೆಗಳ ಕ್ಷೇತ್ರದಲ್ಲಿ ತಾನು ಮಾಡಿದ ಸಾಧನೆಗಳ ಬಗ್ಗೆ ಅವಳಿಗೆ ಹೆಮ್ಮೆಯಿತ್ತು. ಆದರೆ ಅವಳ ಅಹಂಕಾರ ಅವಳ ಪ್ರತಿಭೆಯನ್ನು ಮಂಕಾಗಿಸಿತ್ತು. ಒಂದು ದಿನ ಆಕೆ ತನ್ನ ಮನೆಯ ಮುಂದೆ ಒಂದು ಫಲಕವನ್ನು ಹಾಕಿದ್ದಳು. ಪ್ರಾಚೀನ ಕಾಲದ ಗ್ರಂಥಗಳ ಕುರಿತ ಚರ್ಚೆಯಲ್ಲಿ ಅವಳನ್ನು ಯಾರು ಸೋಲಿಸುತ್ತಾರೋ ಅವಳು ಆ ವ್ಯಕ್ತಿಗೆ ಒಂದು ಸಾವಿರ ಚಿನ್ನದ ನಾಣ್ಯಗಳನ್ನು ಬಹುಮಾನ ನೀಡುವುದಾಗಿ ಆ ಫಲಕದಲ್ಲಿ ಬರೆಯಲಾಗಿತ್ತು. ಅನೇಕ ವಿದ್ವಾಂಸರು ಈ ಸವಾಲನ್ನು ಸ್ವೀಕರಿಸಿದರು, ಆದರೆ ಆಕೆಯನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ. ಹೀಗೆ ದಿನಗಳು ಕಳೆದವು, ಆದರೆ ಆಕೆಯನ್ನು ಸೋಲಿಸಲು ಯಾರಿಗೂ ಸಾಧ್ಯವಾಗಲಿಲ್ಲ. ಒಂದು ದಿನ ಉರುವಲು ಮಾರಾಟ ಮಾಡುತ್ತಿದ್ದ ವ್ಯಕ್ತಿಯೊಬ್ಬ ಆಕೆಯ ಮನೆಯ ಹೊರಗೆ ತನ್ನ ಏರು ಧ್ವನಿಯಲ್ಲಿ ಕೂಗುತ್ತಿದ್ದನು. ಅವನು ಸ್ವಲ್ಪ ಸಮಯದವರೆಗೆ ಹಾಗೆ ಕಿರುಚುತ್ತಿದ್ದನು. ಇದು ಸುಮಲತಳನ್ನು ಸಿಟ್ಟಿಗೇಳುವಂತೆ ಮಾಡಿತು. ಆಕೆ ಹೊರಗೆ ಬಂದು ತನಗೆ ಉರುವಲು ಬೇಕು, ಅವನ್ನು ತಾನು ಕೊಳ್ಳುವುದಾಗಿ ಹೇಳಿದಳು. ಆ ವ್ಯಕ್ತಿಯು ತನ್ನ ಉರುವಲುಗಳನ್ನು ಹಣಕ್ಕೆ ಬದಲಾಗಿ ಕೈತುಂಬುವ ಧಾನ್ಯಕ್ಕೆ ಮಾರಾಟ ಮಾಡಲು ಬಯಸುತ್ತೇನೆ ಎಂದು ಹೇಳಿದ್ದನ್ನು ಕೇಳಿದ ಸುಮಲತಳು ಅದಕ್ಕೊಪ್ಪಿಕೊಂಡು ಉರುವಲುಗಳನ್ನು ತನ್ನ ಹಿತ್ತಲಿನಲ್ಲಿ ಹಾಕುವಂತೆ ಹೇಳಿದಳು. ಆ ವ್ಯಕ್ತಿ ತಾನು ನಿಜವಾಗಿ ಏನು ಕೇಳಿದ್ದೇನೆ ಎಂಬುದು ಆಕೆ ಅರ್ಥಮಾಡಿಕೊಂಡಿಲ್ಲವೆಂದು ಆಗ್ರಹಿಸಿದನು. ಮತ್ತೆ ಆಕೆಗೆ ಕೈತುಂಬುವ ಧಾನ್ಯದ ನಿಖರವಾದ ಬೆಲೆಯನ್ನು ಪಾವತಿಸಲು ಸಾಧ್ಯವಾಗದಿದ್ದರೆ ಆಕೆ ಸಾವಿರ ಚಿನ್ನದ ನಾಣ್ಯಗಳನ್ನು ನೀಡಬೇಕು ಮತ್ತು ತನ್ನೊಂದಿಗೆ ಬೌದ್ಧಿಕ ವಾದಕ್ಕಾಗಿ ಬರುವಂತೆ ಜನರನ್ನು ಕೇಳುವ ಫಲಕವನ್ನು ಸಹ ತೆಗೆಯಬೇಕು ಎಂದು ಅವಳಿಗೆ ಹೇಳಿದನು. ಸುಮಲತಾ ಕೋಪಗೊಂಡು, ನೀನೇನು ಅವಿವೇಕದ ಮಾತುಗಳನ್ನಾಡುತ್ತಿದ್ದೀಯಾ ಎಂದಳು. ಮಾರಾಟಗಾರನು ಅವನೇನು ಅವಿವೇಕದ ಮಾತುಗಳನ್ನಾಡುತ್ತಿಲ್ಲ, ಬದಲಿಗೆ ಅವನು ಕೇಳಿದನ್ನು ಅರ್ಥೈಸಿಕೊಳ್ಳುವಲ್ಲಿ ಅವಳು ವಿಫಲಳಾಗಿದ್ದಾಳೆ, ಆದ್ದರಿಂದ ಮಾತಿನ ವಾದದಲ್ಲಿ ಅವಳು ಸೋತಿದ್ದಾಳೆ ಎಂದು ಉತ್ತರಿಸಿದನು. ಆತ ಹೇಳಿದ್ದನ್ನು ಕೇಳಿ ಆಕೆಗೆ ವಿಪರೀತ ಸಿಟ್ಟು ಬಂತು. ಇಬ್ಬರ ನಡುವೆ ತೀವ್ರ ವಾಗ್ವಾದ ನಡೆದ ನಂತರ ಸುಮಲತಾ ಪ್ರಾಂತೀಯ ನ್ಯಾಯಾಲಯವನ್ನು ಸಂಪರ್ಕಿಸಿದಳು. ನ್ಯಾಯಾಧೀಶರು ಸುಮಲತಳ ಮಾತನ್ನು ಆಲಿಸಿದರು. ನಂತರ ಅವರು ತನಗೇನು ಬೇಕು ಎಂದು ಉರುವಲು ಮಾರಾಟಗಾರನನ್ನು ಕೇಳಿದರು. ಆತ ನ್ಯಾಯಾಧೀಶರಿಗೆ, ಉರುವಲು ಬದಲಿಗೆ ತಾನು ಆಕೆಗೆ ಕೈತುಂಬುವ ಧಾನ್ಯವನ್ನು ಕೇಳಿದ್ದೇನೆ, ಅಂದರೆ ಆಕೆಯ ಕೈಯನ್ನು ತುಂಬುವ ಒಂದು ಧಾನ್ಯ ಎಂದು ಹೇಳಿದನು. ಅಂತಹ ಸರಳವಾದ ವಿಷಯವನ್ನು ಅರ್ಥಮಾಡಿಕೊಳ್ಳಲು ಅವಳು ವಿಫಲವಾದ ಕಾರಣ ಅವಳೇನೂ ಅವಳು ತಿಳಿದುಕೊಂಡಷ್ಟು ಬುದ್ಧಿವಂತಳಲ್ಲ, ಆದ್ದರಿಂದ ಅವಳ ಮನೆಯ ಮುಂದಿನ ಫಲಕವನ್ನು ತೆಗೆಯಬೇಕು ಎಂದನು. ನ್ಯಾಯಾಧೀಶರು ಉರುವಲು ಮಾರಾಟಗಾರನ ಬುದ್ಧಿವಂತಿಕೆ ಮತ್ತು ವಾಕ್ಚಾತುರ್ಯದಿಂದ ಪ್ರಭಾವಿತರಾದರು. ಹಾಗೆ ಸುಮಲತಳನ್ನು ಒಂದು ಸಾವಿರ ಚಿನ್ನದ ನಾಣ್ಯಗಳನ್ನು ನೀಡುವಂತೆ ಮತ್ತು ಅವಳ ಮನೆಯ ಹೊರಗಿನ ಫಲಕವನ್ನು ತೆಗೆಯುವಂತೆ ಆದೇಶಿಸಿದರು.
ಸ್ವತಃ ತೆನಾಲಿ ರಾಮನೇ ದುರಹಂಕಾರಿ ಸುಮಲತಳಿಗೆ ಪಾಠ ಕಲಿಸುವ ಸಲುವಾಗಿ ಉರುವಲು ಮಾರಾಟಗಾರನ ವೇಷ ಧರಿಸಿದ್ದನು. ಈ ಕಥೆ ನಮಗೆ ಜೀವನದಲ್ಲಿ ಸಮಸ್ಯೆಗಳನ್ನು ಬಗೆಹರಿಸಲು ಬುದ್ಧಿವಂತಿಕೆಯ ಬಳಕೆಯ ಪ್ರಾಮುಖ್ಯತೆಯನ್ನು ತಿಳಿಸುತ್ತದೆ. ನಾವು ಎಷ್ಟೇ ಜ್ಞಾನವಂತರಾಗಿದ್ದರೂ ಸರಳತೆಯನ್ನು ಕಳೆದುಕೊಳ್ಳಬಾರದು. ಯಾವಾಗಲೂ ಕಲಿಯುವ ಮನೋಭಾವವನ್ನು ಇಟ್ಟುಕೊಳ್ಳಬೇಕು. ಕಥೆಯನ್ನು ಇಲ್ಲಿಯವರೆಗೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಈ ಕಥೆಯ ಬಗೆಗಿನ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೂ ಕಲಿಯುತ್ತಾ ಆನಂದಿಸುತ್ತಾ ಇರಿ.